ಒಂದು ದಿನ ದೇವರು ಅಬ್ರಹಾಮನ ನಂಬಿಕೆಯನ್ನು ಪರೀಕ್ಷಿಸಲು ನಿರ್ಧರಿಸಿದರು. ಅವರು ಆಕಾಶದಿಂದ ಅವನ ಹೆಸರನ್ನು ಕೂಗಿ ಅಬ್ರಹಾಮನೇ ಎಂದು ಕರೀತಾರೆ. ಅಬ್ರಹಾಮನು ತಕ್ಷಣ, ಇಗೋ ಇಲ್ಲಿದ್ದೇನೆ. ಆಗ ದೇವರು, ನೀನು ಪ್ರೀತಿಸುವ ನಿನ್ನ ಒಬ್ಬನೇ ಮಗನಾದ ಇಸಾಕನನ್ನು ತೆಗೆದುಕೊಂಡು ಮೋರಿಯಾ ದೇಶಕ್ಕೆ ಹೋಗು, ನಾನು ತೋರಿಸುವ ಒಂದು ಬೆಟ್ಟದ ಮೇಲೆ ಅವನನ್ನು ಬಲಿಯಾಗಿ ಅರ್ಪಿಸು. ಈ ಮಾತು ಅಬ್ರಹಾಮನ ಹೃದಯವನ್ನ ಕದಡಿತು. ದೇವರು ನೀಡಿದ ಮಗನೇ ಈಗ ಬಲಿಯಾಗಿ ಕೊಡಬೇಕೆಂದು ಕೇಳುತ್ತಿದ್ದಾನೆ. ಆದರೂ ಅವನು ದೇವರ ವಾಕ್ಯಕ್ಕೆ ವಿಧೇಯನಾಗಲು ಸಿದ್ಧನಿದ್ದನು. ಮರುದಿನ ಬೆಳಿಗ್ಗೆ ಅಬ್ರಹಾಮನು ಶಾಂತವಾಗಿ ಎದ್ದು ತನ್ನ ಕತ್ತೆಗೆ ತಡಿ ಹಾಕಿಕೊಂಡು ಇಬ್ಬರು ಯುವಕರನ್ನು ತನ್ನ ಮಗನಾದ ಇಸಾಕನನ್ನು ಕರೆದುಕೊಂಡು ಬಲಿಗೋಸ್ಕರ ಕಟ್ಟಿಗೆಗಳನ್ನು ಒಡಿಸಿಕೊಂಡು ಹೊರಟನು. ಮೂರು ದಿನಗಳ ಪ್ರಯಾಣದ ನಂತರ ಅಬ್ರಹಾಮನು ದೂರದಲ್ಲಿ ಆ ಪರ್ವತವನ್ನು ಕಂಡು ತನ್ನ ಸೇವಕರಿಗೆ, ನೀವು ಕತ್ತೆಯ ಸಂಗಡ ಇಲ್ಲಿಯೇ ಇರಿ, ನಾನು ಹುಡುಗನು ಅಲ್ಲಿ ಹೋಗಿ ದೇವರ ಆರಾಧನೆ ಮಾಡಿ ಬರುತ್ತೇವೆ ಅಂತ ಹೇಳಿ ತಂದೆ ಮಗ ಇಬ್ಬರು ಹೊರಡ್ತಾರೆ. ಅಬ್ರಹಾಮನು ಕಟ್ಟಿಗೆಗಳನ್ನು ಇಸಾಕನ ಬೆನ್ನಿನ ಮೇಲೆ ಹೊರಿಸಿ ತಾನು ಬೆಂಕಿಯನ್ನು ಕತ್ತಿಯನ್ನು ಕೈಯಲ್ಲಿ ತೆಗೆದುಕೊಂಡು ಹೊರಟರು. ಇಬ್ಬರು ಒಟ್ಟಾಗಿ ನಡೆಯುತ್ತಿದ್ದರು. ಮಾರ್ಗ ಮಧ್ಯದಲ್ಲಿ ಇಸಾಕನು ತಂದೆ ಬಳಿ, ತಂದೆಯೇ, ಬೆಂಕಿಯೂ ಕಟ್ಟಿಗೆಯೂ ನಮ್ಮ ಬಳಿಯೇ ಇವೆ, ಆದರೆ ಬಲಿಗೋಸ್ಕರ ಕುರಿಮರಿಯಲ್ಲಿದೆ? ಅಬ್ರಹಾಮನು ಧೈರ್ಯದಿಂದ ಉತ್ತರಿಸಿದನು, ನನ್ನ ಮಗನೇ, ದೇವರು ತಾನೇ ಬಲಿಗೋಸ್ಕರ ಕುರಿಮರಿಯನ್ನ ಒದಗಿಸುವನು. ಈ ಮಾತು ಇಸಾಕನಿಗೆ ಅರ್ಥವಾಗಲಿಲ್ಲ. ಆದರೆ ಅವನು ತಂದೆಯ ಮಾತಿಗೆ ವಿಧೇಯನಾಗಿ ತಂದೆ ಬಳಿ ಮುಂದೆ ಸಾಗ್ತಾನೆ. ಅವರು ದೇವರು ಹೇಳಿದ ಸ್ಥಳಕ್ಕೆ ತಲುಪಿದ ನಂತರ ಅಬ್ರಹಾಮನು ಬಲಿಪೀಠವನ್ನ ಕಟ್ಟಿದನು, ಕಟ್ಟಿಗೆಗಳನ್ನು ಸರಿಯಾಗಿ ಜೋಡಿಸಿದನು. ನಂತರ ತನ್ನ ಮಗನಾದ ಇಸಾಕನನ್ನು ಕಟ್ಟಿ ಅವನನ್ನು ಬಲಿಪೀಠದ ಮೇಲೆ ಇಟ್ಟನು. ಆಕಾಶವು ಮೌನವಾಗಿತ್ತು. ಅಬ್ರಹಾಮನು ಭಾರವಾದ ಹೃದಯದಿಂದ ದೇವರ ಆಜ್ಞೆಗೆ ಒಳಪಟ್ಟವನಾಗಿದ್ದರಿಂದ ಅಬ್ರಹಾಮನು ಬಲಿಯನ್ನು ಅರ್ಪಿಸಲು ಕತ್ತಿಯನ್ನು ಎತ್ತಿದನು. ಹೃದಯ ತಲ್ಲಣಗೊಂಡಿದ್ದರೂ ದೇವರ ಮಾತಿಗೆ ವಿಧೇಯನಾಗಿದ್ದನು.
ಅಷ್ಟರಲ್ಲಿ ಆಕಾಶದಿಂದ ಕರ್ತನ ದೂತನು ಕೂಗಿ, ಅಬ್ರಹಾಮನೇ, ಅಬ್ರಹಾಮನೇ, ಹುಡುಗನ ಮೇಲೆ ಕೈ ಹಾಕಬೇಡ, ಅವನಿಗೆ ಏನೂ ಮಾಡಬೇಡ. ನೀನು ದೇವರಿಗೆ ಭಯಪಡುವವನೆಂದು ಈಗ ನನಗೆ ತಿಳಿದಿದೆ. ಯಾಕಂದರೆ ನಿನ್ನ ಒಬ್ಬನೇ ಮಗನನ್ನು ಕೊಡಲು ನಿನ್ನ ಮನಸ್ಸು ಹಿಂದೆಗೆಯಲಿಲ್ಲ. ಆಗ ಅಬ್ರಹಾಮನು ಕಣ್ಣೆತ್ತಿ ನೋಡುವಾಗ ಒಂದು ಟಗರು ತನ್ನ ಕೊಂಬುಗಳಿಂದ ಒಂದು ಪೊದೆಯಲ್ಲಿ ಸಿಕ್ಕಿಕೊಂಡಿರುವುದನ್ನು ಕಂಡು, ದೇವರು ನಿಜವಾಗಿ ಒದಗಿಸಿದ್ದಾನೆ ಅಂತೇಳಿ ಆ ಟಗರನ್ನು ತೆಗೆದುಕೊಂಡು ಬಂದು ಇಸಾಕನಿಗೆ ಬದಲಾಗಿ ಬಲಿಯನ್ನ ಅರ್ಪಿಸ್ತಾನೆ. ಆಮೇಲೆ ಆ ಸ್ಥಳಕ್ಕೆ ಯೆಹೋವ ಈರೆ, ಅಂದರೆ ಕರ್ತನ ಪರ್ವತದಲ್ಲಿ ಒದಗಿಸುವನೆಂಬುದಾಗಿ ಹೆಸರಿಡ್ತಾನೆ. ನಂತರ ದೇವದೂತನು ಮತ್ತೊಮ್ಮೆ ಆಕಾಶದಿಂದ ಮಾತಾಡಿ, ನೀನು ನಿನ್ನ ಒಬ್ಬನೇ ಮಗನನ್ನು ಕೊಡುವುದಕ್ಕೆ ಹಿಂದೆಗೆಯದೆ ಇದ್ದಿದ್ದರಿಂದ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವನು. ನಿನ್ನ ಸಂತಾನವು ಆಕಾಶದ ನಕ್ಷತ್ರಗಳ ಹಾಗೆ, ಸಮುದ್ರದ ಮರಳಿನ ಹಾಗೆ ಹೆಚ್ಚುವುದು. ಭೂಮಿಯ ಎಲ್ಲ ಜನಾಂಗಗಳು ನಿನ್ನ ಸಂತಾನದ ಮೂಲಕ ಆಶೀರ್ವದಿಸಲ್ಪಡುವರು ಅಂತೇಳಿ ದೇವರು ಅಬ್ರಹಾಮನನ್ನ ಆಶೀರ್ವದಿಸ್ತಾರೆ. ನಂತರ ಅಬ್ರಹಾಮನು ತನ್ನ ಸೇವಕರ ಬಳಿಗೆ ಹಿಂದಿರುಗಿ ಬಂದು ಅವರೆಲ್ಲರೂ ಬೇರ್ಷಬಕ್ಕೆ ಹೋದರು. ಅಲ್ಲಿ ಅಬ್ರಹಾಮನು ವಾಸ ಮಾಡಿದನು. ನಂಬಿಕೆಯಲ್ಲಿ ನಡೆಯುವಾಗ ಯಾವಾಗಲೂ ದೇವರು ಒದಗಿಸ್ತಾನೆ ಅನ್ನುವಂಥದ್ದು. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.